ಅವ್ವ, ಎಲ್ಲವ ಅಪ್ಪ? ಓ, ಈಗ ಬಂದ ಮಗ. ಕೈಕಾಲು ತೊಳ್ಕೊ, ಊಟ ಮಾಡುವೆ, ಊಟ ಕೊಟ್ಟನು. ನಡಿ, ಕೈಕಾಲು ಮುಖ ತೊಳ್ಕೊ ನಡಿ. ಎಷ್ಟೊತ್ತು ದಣದ್ ಬಂದಿದ್ಯಲ್ಲವ, ನಡಿಯವ. ನಿಮ್ಮಪ್ಪ ಗತ್ತಕ್ಕೆ ಹೋಗೋನೆ ಕಣ, ಬತ್ತನೆ ಕಣ, ನಡಿ. ಬರ್ಲಿ ಬರ್ಲಿ, ಬಂದ್ಮೇಲೆ ಊಟ ಮಾಡಮ್ಮ. ಬರೋ ಗಂಟ ಓಸಿ ಮಾತದೆ ಮಾತಾಡಬೇಕು ಕಣ, ಮಾತಾಡೋ ಗಂಟೆಯಲ್ಲಿ ಊಟ ಮಾಡೋಣ ನಾನು. ಇಟೂನಕ್ಕಾಗೋದಿಲ್ಲ ಕಣ. ಬರ್ಲಿ ಬರ್ಲಿ, ಕಾಯ್ತೀನಿ ಕಣಿರು, ಓಸಿ ಮಾತಾಡೋದದೆ. ಹಾಂ ಹಾಂ, ಎಲ್ಲ ಗೊತ್ತಿದ್ದೆ ಬಂದವಳೆ ರಂಗಿ. ಹ್ಞೂ, ಕೊಟ್ಟು ಸಾಕಾಗಲ್ತು ಅಂತ, ಹೊತ್ಕೊಂಡು ಹೋಗು ಸಾಕಾಗಲ್ತು ಅಂತ ಇನ್ನೂ ಹೊತ್ಕೋಗಿ ಬಂದವಳೆ. ಅವ್ರ ಅಪ್ಪ ಗದ್ದೆ ಹೊಲ ಮಾರ್ತಿರೋದು ಗೊತ್ತಾಗದೆ ವಿಷಯ, ಅದಕ್ಕೆ ಬಂದವಳೆ ಕಣ. ಹ್ಞೂ, ಎಲ್ಲೋದ್ದು? ಹ್ಞೂ, ಎತ್ಕೊಂಡು ಹೋಗ್ಮ, ತುಂಬ್ಕೊ ಹೋಗ್ಮ, ಇನ್ನೆಷ್ಟು ಎತ್ಕೋಗ್ಮ ಅಂತ ಬಂದಿದ್ದವಳು. ರಂಗಿ ರಂಗಿ ಕಂತಕೋ. ಬರಲಿ ಬರಲಿ ಎಲ್ಲರೂ, ಗ್ರಾಚಾರವ ಬಿಡಿಸ್ತೀನಿ. ಏನು ಅನ್ಕೊಬಿಟ್ಟವ್ರೆ ನಾನು. ಯವ್ವ, ಹಸ ಬುಸ್ಕುಡ್ತಾ ಇದ್ದಾರ, ನೀರು ತೋರಕಿಲ್ವೇ? ತಟ್ಟನೆ ನೀರು ತೋರೋಗ್ ಹೋಗಿ. ಹ್ಞೂ ಏನು ಬಂದದ್ದು ವಿಚಾರ? ಹಾಂ, ಎಲ್ಲ ಹಿಂಗೆ ಮಾತಾಡ್ತಾ ಇದೆಯಲ್ಲ. ನಾನು ನಮ್ಮ ಅಪ್ಪನ ಮನೆಗೂ ಬಂದ್ರೆ ಏನಾರು ವಿಚಾರ ಇಟ್ಕೊಂಡೆ ಬರಬೇಕು. ಹಂಗಾರೆ ನಾನು ಈ ಮನೇಲಿ ಹುಟ್ಟಿನ ಬೆಳೆದಿವನ? ಅಯ್ಯೋ ದೇವ್ರೇ, ನನ್ನ ಮನೆಗೆ ಬರೋಕು ನನ್ಗಿದ್ದಾಗಬೇಕಪ್ಪ. ಏನು ವಿಚಾರ ಅಂತ ಕೇಳ್ತಾ ಇದೆಯಲ್ಲ? ಅಯ್ಯೋ, ಎತ್ಬಿಟ್ಟು ಸಾಕ್ಬಿಟ್ಟು ಸಲುಬಿಟ್ಟು ಎಲ್ಲೋ ಕಾಡಂತರ ಕಳಿಸ್ಬಿಟ್ಟಿದ್ದೀರಿ. ನಿಮ್ಗೆ ಏನಪ್ಪ ಬೇಕು? ಎಲ್ಲೋ ಸಾಯ್ತಾ ಬಿದ್ದವಳೆ ಅವಳು ಅಂತ ಅನ್ಕೊಂಡು ನನ್ನ ಬಗ್ಗೆ ಚಿಂತೆ ಯಾರು ಮಾಡಿರ ನೀವು? ಒಂಚೂರಾರು ಯೋಚನೆ ಮಾಡಿರ? ಹಬ್ಬ ಆರು ದಿನ ಅಂತನೂ ಬಂದು ಕರ್ಕೊಂಬರೋಕೆ ಬರೋದಿಲ್ವಲ್ಲ, ಒಂದು ಮಾತು ಹಬ್ಬಕ್ಕೆ 6 ದಿನಕ್ಕೂ ಅಂತಲೂ ಹೇಳೋದಿಲ್ವಲ್ಲ. ನಾನಾಗ ನಾನು ಬರಬೇಕು, ನಾನಾಗ ನಾನು ಹೋಗ್ಬೇಕು ಅಷ್ಟೇ. ನಾನು ಹುಟ್ಟು ಇದು ನೋಡು, ಒಂದು ಕೈಗೆ ಬಳೆ ಇಲ್ಲ, ಕಿವಿಗೆ ಮುಗ್ಗೆ ಎಂತೂ ಇಲ್ಲ, ಎಂಥದ್ದು ಇಲ್ಲ. ಒಂದು ಹಬ್ಬದಲ್ಲಿ ಅರ್ಶಿನ ಕುಂಕುಮ ಕೊಡುಮ, ಒಂದು ಬಳೆ ಸೀರೆ ತೆಗ್ದು ಕೊಡುಮ ಅಂತನೂ ಏನೂ ಇಲ್ಲ. ಅಣ್ಣಂತೆ ಅಣ್ಣ, ಎಂತ ಏನು ಅಣ್ಣೋ ಏನೋ ಅಂತಲೇ ಗೊತ್ತಿಲ್ಲ ನನಗಂತೂ ನಿಜವಾಗ್ಲೂ. ಏನಿದು ಮಾಡಿಯೋ ಅಯ್ಯೋ. ನಮ್ಮ ಅಪ್ಪ ನಮ್ಮ ಅವ್ವಂಗೆ ಭಾರ ಆಗ್ಬಿಟ್ಟಿವ್ರಿ ಕನ್ಬಿಡು. ಎತ್ ಮಗಳು ಮನೆ ತಗ ಬಂದವಳೆ, ಅಟ್ಟಿ ಬಾಕ್ಲು ತಗ ಬಂದವಳೆ ಅಂತ ಒಂದು ನಗ್ನಗ್ತಾ ಮಾತಾಡೋದಿಲ್ಲ, ಗಂತ ಗೇಲಿ ಮಾಡ್ತಾನಲ್ಲವ. ಅಣ್ಣಾಗಿತ್ಕಂದೆ ಹಿಂಗೆ 1 ರೂಪಾಯಿದು ಏನುವೆ ತಕರಿ ಬಾವಣಿಸ್ತಿದ್ಯಲ್ಲ, ಏನಾದರೂ ಬಾವಣಿಸಿದ್ಯಾ ಅಂತ. ತಂಗಿ ಬಂದ್ಲು, ತಂಗಿ ಮಕ್ಕಳು ಬಂದ್ಲು ಅಂತ ಬಾವಣಿಸಿದ್ಯಾ ಏನಾದರೂ 1 ರೂಪಾಯಿಂದ ಏನಾರುವೆ? ಗಂಡನ ಜೊತೆ ಚೆನ್ನಾಗಿದ್ದವಳು, ಕಷ್ಟ ಇದ್ದದೋ, ನಿನ್ ಕಷ್ಟ ಏನವ, ನಿನ್ ಸುಖ ಏನವ ಅಂತ ಏನಾದರೂ ಕೇಳಿದ್ಯಾ ನೀನು? ಹಿಂಗೆ ಮಾತಾಡ್ತಾ ಇದೆಯಲ್ಲ, ಏನು ಬಂದದ್ದು ಅಂತ ಕೇಳ್ತಾ ಇದೆಯಲ್ಲ, ಏನಾದರೂ ಇದ್ರೆ ಬರಬೇಕು. ಓ, ಈ ಹಟ್ಟಿಲಿ ಹೇಳೋರು ಕೇಳೋರು ಯಾವ್ದಾರು ಇದ್ದಾರೆ ಅಂತ? ನನ್ನ ಕಷ್ಟ ಕೇಳೋರು ಯಾರಿದಾರು? ನನ್ನ ಗೋಳು ಕೇಳೋರು ಯಾರಿದಾರು? ನಾನು ಹುಟ್ಟಿದ್ದಾನೆ ಇಲ್ಲಿ, ಬೆಳೆದಿದ್ದಾನೋ, ಇದು ಮಾಡಿದಾನೋ ಇಲ್ಲಿ? ಕಾಡಾಂತರ ಮಾಡ್ಬಿಟ್ಟು ನನ್ನ ಇದು ಮಾಡ್ತಾ ಇದ್ದೀರಲ್ಲ. ಅಯ್ಯೋ. ಹ್ಞೂ, ಆಮೇಲೆ ಎಲ್ಲ ಅವ್ರವ್ರು ಇಷ್ಟು ಬಂದಂಗೆ ಮಾಡ್ಕತ ಬಿದ್ದವ್ರೆ. ಹೌದು, ಮಾಡ್ಕಲಿ ಮಾಡ್ಕಲಿ ಮಾಡ್ಕತೀನಿ. ಏನು ಸಮಾಚಾರ ಬಂದದ್ದು ವಿಚಾರ ಹೊಸ ಹೇಳು. ಏನು ವಿಚಾರ ಇಲ್ದಕನ ಬರೋದಿಲ್ಲ ನೀನು. ಹಾಂ, ಅಕ್ರಾಣಿ ಹೇಳವ. ಏನ್ಲ ಹಿಂಗೆ ಅಂದ್ಬಿಟ್ಟಲ್ಲ ನೀನು? ನಿನಗೆಲ್ಲಿ ಹೇಳೋದು? ಎತ್ತವರೆಲ್ಲ ಇವ್ರಿಗೆ ಹೇಳ್ಬೇಕು. ಮಗಳನ್ನೋದು ಒಂದು ಚೂರಾದ್ರೂ ಕನಿಕರ ಇದ್ದದೆ ನಿಮಗೆ? ಒಂದು ಚೂರು ಇಲ್ಲ, ಒಂದು ಚೂರು ಇಲ್ಲ. ಹೌದಾ? ಇದೇಳಕ್ ನೀನು ಬಂದ್ಬಿಟ್ನ ಇಲ್ಲಿಗೆ? ಹೌದು, ಸೂಪರಾಗಿ ಮಾಡ್ತೀಯ ಕಣಮಿ, ಸೂಪರಾಗಿ ಮಾಡ್ತೀಯ. ಲವ್ ಸೂಪರು ಗಿಪ್ಪರು ಅಂತ ಇದೆಯಲ್ಲ, ನಾನು ನಿನ್ನ ಮುಂಚೆ ಕಾಮಿಡಿ ಮಾಡ್ತಾ ಇದ್ದೀನಲ್ಲ. ಓ ಓ ಕಾಮಿಡಿ ಆಗ್ಬಿಟ್ಟದ ನಿನಗೆ ಕಂತಕೋ. ಎಲ್ಲರೂ ಜೋಕ್ಸು ಅಂತ ತಿಳ್ಕೊತಾನೆ.
ಸೂಪರಾಗಿ ಮಾಡ್ತೀಯ. ಇದೇ ಕಾಮಿಡಿಯ ನೀನು. ಗಿಚ್ಚಿಗಿಲಿಲೋ ಕಾಮಿಡಿ ಕಿಲಾಡಿಗಳೋ ಮಾಡಿದರೆ ಟಾಪ್ ಒನ್ನಲ್ಲಿ ಇದ್ಬಿಡ್ತಿದ್ದೆ ನೀನು. ಹಂಗೆ ಪ್ರೈಸ ಕೆತ್ಕ ಬಂದ್ಬಿಡ್ತಿದ್ದೆ. ನಮ್ತೋ ಕೇಳುವಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ವಲ್ಲ. ಅಯ್ಯೋ, ನಮಗೂ ಸಿಕ್ಸು ಆಗುವೆ ಕೊಡುವೆ. ಮುಣದೆ ಇಲ್ಲಿ ಬಂದು ಹರ್ಚ್ಕೊತಾ ಇದೆಯಲ್ಲ, ಇಲ್ಲೇನೋ ಸಿಕ್ಕದು ಅಂತ. What is your problem? ನಿನ್ನ ಪ್ರಾಬ್ಲಮ್ ಏನು? ಏನ್ಲ ಆಸ್ತಿ ಎಲ್ಲನೂ ಭಾಗ ಮಾಡ್ತಿದ್ದೀರಂತಲ್ಲ, ನನಗೂ ಒಂದು ಭಾಗ ಕೊಡು ಗಂಟ ಎಟ್ಟಿ ಬಿಟ್ಟು ಕದ್ಲುದಿಲ್ಲ. ನಾ ಇಲ್ಲಿ ಕೂತದವೆ ಎದ್ದು ಹೋಗುದೇ ಇಲ್ಲ ನಾನು. ನನಗೆ ಆಸ್ತಿ ಭಾಗ ಮಾಡ್ಕೊಡು ಗಂಟ ನಾನು ಎಲ್ಲೂ ಹೋಗುದೇ ಇಲ್ಲ. ಅದ ಡೈರೆಕ್ಟಾಗಿ ಕೇಳಬೇಕು, ಹಿಂಗೆ ಸದರಮೆ ಆಟ ಆಡೋದಲ್ಲ, ಸದರಮೆ ಆಟವ ಕೊಟ್ರೆ ಕಪಾಲ ಕಿತ್ತೋಗ್ಬಿಡ್ಬೇಕು. ಓಮ್ ಅವ ನೋಡುವ ನಂಗೆ ಹೊಡಿತೀನಿ ಅಂತ ಅಂತವನೆ. ಏ ಸಾಕು ಸುಮ್ನಿರಮಿ. ಈಗ ಫೈನಲ್ ಆಗಿ ಏನಮಿ? ಫೈನಲ್ಲು ಪಿನಾಯಿಲು ನನಗೆ ಗೊತ್ತಿಲ್ಲ. ನನ್ನ ಭಾಗ ಬಂದ್ಬಿಡ್ಬೇಕು ಅಷ್ಟೇ. ನನಗೆ ಆಸ್ತಿಲಿ ಒಂದು ಭಾಗ ಬರಬೇಕು ಅಷ್ಟೇ, ಅದೆಲ್ಲ ನಂಗೆ ಗೊತ್ತಿಲ್ಲ. ಆಸ್ತಿಲಿ ಭಾಗ ಮಾಡ್ತಾ ಇದ್ದೀರಲ್ಲ, ನಿನ್ಗರ್ಧ ನನಗರ್ಧ ಕೊಟ್ಬಿಡ್ಬೇಕು ಅಷ್ಟೇ. ಸುಮಾರಾಗಿ ನಾಟಕ ಆಡ್ತಾಳೆ. 10 ರೂಪಾಯಿಂದ ಆಡು ಅಂತ ಅಂದರೆ 100 ರೂಪಾಯಿಂದೇ ಆಡ್ತಾಳಲ್ಲ. ಹಾಂ ಹಾಂ, ಎಂಥ ಮಗಳೆತ್ಬಿಟ್ಟಿದ್ಯಾ ಪಾರ್ವತಿ, ಎಂಥ ಮಗಳೆತ್ಬಿಟ್ಟಿದ್ಯಾ ನೀನು. ನೋಡು ನೋಡು, ಥೂ ಹೆಂಗೆ ಕೇಳ್ತಾಳೆ ನೋಡು. ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ, ಸೂಪರಾಗಿ ಮಾಡ್ತೀಯ. ಪರ್ಫಾರ್ಮೆನ್ಸು 100 ರೇಸು ಸೂಪರಾಗಿ ಓಡ್ತದೆ. ತಲೆನೇ ಕೆಡ್ಸ್ಕೊಬೇಡ ನೀನು. ಕಲೆಕ್ಷನೋ ಕಲೆಕ್ಷನು. ಏನ್ಲಾ ನಾನೇನು ಕಾಮಿಡಿ ಪಾತ್ರಕ್ಕೆ ಬಂದ್ಬಿಟ್ಟವನಿ ಅಂತ ಅನ್ಕೊಬಿಟ್ಟಿದ್ದಿಲ್ಲ ನೀನು, ಕಾಮಿಡಿ ಅವಳು ಅನ್ಕೊಬಿಟ್ಟಿದ್ದಿಲ್ಲ ನೀನು. ನನಗೆ ಆಸ್ತಿ ಒಳಗೆ ಅರ್ಧ ಭಾಗ ಆಗಬೇಕು, ಆ ಆಸ್ತಿ ನನಗೆ ಬರಬೇಕು. ಅಲ್ಲಿ ಗಂಟ ಈ ಅಟ್ಟಿ ಬಿಟ್ಟು ನಾನು ಎಲ್ಲೂ ಹೋಗುದಿಲ್ಲ ಅಷ್ಟೇ. ನಂದು ಕೊನೆಯ ನಿರ್ಧಾರ, ಫೈನಲ್ಲು ಪೆನೈಲ್ ನಿರ್ಧಾರನೂ ಇದೆಯೇ. ಅಟ್ಟಿ ಬಿಟ್ಟು ಹೋಗಕ್ಕಿಲ್ಲ ಅಂದಮೇಲೆ ಹೋಗಕ್ಕಿಲ್ಲ ಅಷ್ಟೇ. ಅವ ಜಾಸ್ತಿ ಎಳಕತ ನಿಂತ್ಕೋದು ಬೇಡ. ಎಳಕತ ನಿಂತ್ಕೊಂಡು ಇವಳು ತಾವು ಬಂಡವಾದ ಮಾಡೋಕ್ಕೂ ಆಗುದಿಲ್ಲ ನಮಗೆ. ಲೆಕ್ಕವಂತೆ ಬಾಗುವಂತೆ ಕೊಟ್ಟು ಕಳ್ಸುಮ. ಹೊಸಿ ಲೆಕ್ಕಪತ್ರಗಳೆಲ್ಲನೂ ಲೆಕ್ಕ ಎಲ್ಲನ ಹಾಕುಮ ಫಸ್ಟು, ಆಮೇಲೆ ಭಾಗ ಮಾಡಿ ಕೊಟ್ಟು ಕಳ್ಸುಮ ನಿನ್ನ ಮಗಳಿಗೆ. ಹಾಂ, ಬುತ್ತಿಯ ಒರೆಸಿ ಕೊಟ್ಟು ಕಳ್ಸುಮ ಅಲ್ವೇ? ಏನೋ ನೀನು ತಿಳಿದಂಗೆ ಮಾಡಪ್ಪ. ಹಾಂ, ಅಣ್ಣು ತಂಗುವೆ ಅದು ಏನು ಮಾತಾಡ್ಕೊಂಡಿರೋ ನನಗಂತೂ ಗೊತ್ತಿಲ್ಲ. ನಾನು ಯಾವ್ದಕ್ಕೂ ತಕಬೇಡ. ಏನೇ ನಿಮ್ಮ ನಿಮ್ಮ ಮಾತಾಡ್ಕೊಂತೀವ್ರ ತೀರ್ಮಾನ ತಕರಿ. ಅದೆಲ್ಲ ಬಿಡು, ಇವಾಗ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಅವ್ವ, ಇವಳ ಮದುವೆಗೆ ಗದ್ಯ ಮಾರಿದ್ರಲ್ಲ, ಎಷ್ಟು ಕೊಯ್ತವ? ಲೋ ಮಗ, ಆವಾಗ 2 ಎಕರೆ ಗದ್ಯ ಬರೀ 5 ಲಕ್ಷ ಕೊಟ್ಬಿಟ್ಟು ಕನ್ಲ. ಅಯ್ಯೋ, ಅದೇ ಗದ್ದೆ ಇವಾಗೇನಾರು ಆಗಿದ್ರೆ 1-1.5 ಕೋಟಿ ಆಯ್ತಿತ್ತೇನೋ. ಬ್ಯಾಡ ಬಿಡು. ಅಯ್ಯೋ, 1.5 ಕೋಟಿ ಅವಳು ಗೊತ್ತು ಅಂದರೆ ಹೆಂಗಾರು ಅಳದು ಸುರಿದು ಇದು ಮಾಡಿದ್ರು 1 ಕೋಟಿ ಲೆಕ್ಕ ತಕ್ಕಮ್ಮ. 50 ಲಕ್ಷ ಹಾಕು ಬಾಗ್ವಾ ಬಿಡು. ಇದು ಬರೀ 50 ಲಕ್ಷ. ಇನ್ನೂ ಅದೇ ಮುಂದಕ್ಕೆ ಬತ್ತೀನಿ ತಡಿ ತಳಿ ತಳಿ. ಇವಳ್ದು ಇದಕ್ಕೆಲ್ಲ ಮದುವೆಗೆಲ್ಲ ಒಡವೆ ಎಲ್ಲ ಮಾಡಿಸಿದ್ರಲ್ವ, ಎಷ್ಟಕ್ಕೆ ಮಾಡಿಸಿದವ, ಎಷ್ಟು ಮಾಡಿಸಿದ್ರವ? ಮಗ, ಇವಳಿಗೆ 300 ಗ್ರಾಮ್ ಚಿನ್ನ, ಅಳಿಯಂದ್ರಿಗೆ ಇದು ಚೈನು, ಉಂಗುರ, ಒಂದು ಸ್ಕೂಟ್ರು ಕಣಪ್ಪ, ಸ್ಕೂಟ್ರು. ಅದೆಲ್ಲ ಸೇರಿ ಒಂದು 30 ಲಕ್ಷ. ಅದರಲ್ಲೂ 15 ಲಕ್ಷ ಹಾಕು ಬಾಗುವ ಹೇಳ್ತೀನಿ ಅವಳಿಗೂ. ಏ ಯಾವ ಅದನ್ನೂ ಬಿಟ್ಟಾಕ ಬತ್ತಾಗೆ. ಇನ್ನೂ ಅದೇ ಮುಂದಕ್ಕೆ ಹೇಳ್ತೀನಿ. ಈಗ ಗದ್ದೆ ಮೇಲೆ ಮತ್ತು ಅಟ್ಟಿ ಮೇಲೆಲ್ಲ ಲೋನ ತಗೊಬಿಟ್ಟ ಮೇಲೆ 10-20 ಲಕ್ಷವ ನಮ್ಮ ತಿಟ್ಟು ಮಾಡ್ಕೊಂಡಿದ್ಮೆ ಎಲ್ಲ ಇವಳು ಬಾಣ್ತನಕ್ಕೆ ತಾನೇ ಮಾಡಿದ್ದು. ಹಾಂ, ಮೂರೈಕ್ಳು ಎತ್ತಿ ತಿಕ್ಕ ತೊಳೆದು ಇದೆಲ್ಲ ಮಾಡಿ ಕಳ್ಸೋದಕ್ಕೆ ಅಲ್ವೇ ಮಾಡ್ಕೊಂಡಿದ್ದು? ಹಾಂ, ಇನ್ನೆಂತಕ್ಕೆ ಮಾಡ್ಕೊಂಡಿದ್ದಮ್ಮು? ಮೂರೈಕ್ಲದು ತಿಕ್ಕ ಮುಖ ತೊಳೆದು ಇವಳ್ದು ಮದುವೆ ಮುಂಜಿ ಕಾರ್ಯಕ್ರಮಗಳಿಗೆಲ್ಲ. ಹಾಂ, ಬತ್ತಾನ ಬತ್ತಾನ, ತಡಿ ತಡಿ ತಡಿ. ಸುಮಾರಾಗಿ ಆಯಿತು. ಎಲ್ಲ ಸೇರಿ ಗದ್ದೆ ಎಲ್ಲನೂ ಸೇರಿ ನಮ್ಮ ಅಷ್ಟೊತ್ತಿಂದ ಲೆಕ್ಕ ಹಾಕೋದು, ಆಮೇಲೆ ಅವಳು ಚಿನ್ನನೂ ಮಾಡಿಸೋದು, ಅವಳ ಮದುವೆ ಖರ್ಚು ಎಲ್ಲ ಮಾಡಿಸೋದು 1-1.5 ಕೋಟಿ ಆಯ್ತದೆ. ಅಯ್ಯೋ, ಅದೆಲ್ಲ ಲೆಕ್ಕ ಹಾಕಿದ್ರು ಬೇವ 1-1.5 ಕೋಟಿ ಆಗಲ್ತೆ? ಆಯ್ತದೆ, ಯಾಕಾಗಲ್ತು? ಇರು, ಅದು ಆಮೇಲಿಂದ ಲೆಕ್ಕ ಹಾಕು ಮಾದ. ಆಮೇಲೆ ಇವಳು ಮದುವೆಗೆ ಮದುವೆ ಮಾಡಿ ಕಳಿಸ್ಕೊಡುವಾಗ ಎರಡು ಹಸ ಹೊಡೆದಲ್ಲ, ಜೊತೆಗೆ ಒಂದು ಹೆಂಗರ. ಅವ್ವ, ಅಯ್ಯೋ, ಹಸ ಅಂತ ಕೂಡಲೇ ನೆನಪಾಗೋಯ್ತು. ಅವ್ವ, 4 ಗಂಟೆ ಬಸ್ ಬಂದ್ಬಿಡ್ತದೆ, 5:30ಗೆ ಡೈರಿ ತೆಗ್ದ್ಬಿಡ್ತಾರೆ. ಅಯ್ಯೋ, ನಾನು ಹೋಗ್ಬೇಕು, ಹೊತ್ತಾಗೋಗದೆ. ಅಯ್ಯೋ, ನನ್ನ ಗಂಡ ಬಡ್ಡಿ ಇದ್ದಾನು, ಅದು ಎತ್ತಾಗ ಹೊಂಟೋಗಿದ್ದಾನೋ ಏನೋ ಕಾಣೆ, ನಾನೇ ಹಾಲು ಕರ್ದಾಕ್ಬೇಕು. ಅಯ್ಯೋ, ಡೈರಿ ಹೊತ್ಕೊಂಟೈತದೆ, ಡೈರಿ ಹೊಂಟೋಯ್ತದೆ. ಆಮೇಲೆ ಡೈರಿ ಹೊಂಟೋದ್ರ ಮೇಲೆ ಏನು ಮಾಡ್ಕನೆ? 4-5 ಲೀಟ್ರ್ ಹಾಲ ಆಗೋದಿಲ್ಲ ಕಣ. ಬತ್ತೀನಿ ಬತ್ತೀನಿ ಬಿಡು. ಅದು ನೋಡು, ಮಾತಾಡ್ಕ ಮಾತಾಡ್ಕಂಡೆ ಕುತ್ಕಂಡೆ ಬಿಟ್ನಲ್ಲ. ಸರಿ ಸರಿ, ಬತ್ತೀನಿ ಕಣ್ ಬಿಡವ. ಅಯ್ಯೋ ಅಯ್ಯೋ, ಇದ್ಯಾಕವ, ಇದ್ಯಾಕೆ ಹೋಯ್ತಾ ಇದ್ಯೆ? ಬಾ ಬಾ, ಭಾಗ ಕೊಟ್ಟಮ್ಮು, ಭಾಗ ಕೊಟ್ಟಮ್ ಬಾ. ಏ ಮೊಗ, ಬೆಣ್ಣೆ ತುಂಬಿಸ್ಕೊಬಂದು ಮಡ್ಗು ಅಂತ ಹೇಳಿದಲ್ಲ, ತುಂಬಿಸ್ಕೊಬಂದು ಮಡ್ಗಿವ್ ನೀ ಎತ್ಕೊಂಡೋಬಲೆ. ಅಯ್ಯೋ, ಆ ಬೆಣ್ಣೆ ಕರ್ಗಿಸ್ಬಿಟ್ಟು ತುಪ್ಪ ಮಾಡ್ಬಿಟ್ಟು ನಿನ್ನ ಮಗನಿಗೆ ತಿನ್ಸು. ಇನ್ನೊಂದು 10 ಕೆಜಿ ದಪ್ಪ ಅಲ್ಲಿ ದಪ್ಪ ಆಗ್ಬಿಟ್ಟು ಇನ್ನೊಂದಷ್ಟ ಲೆಕ್ಕಪತ್ರ ಬರೀಲಿ. ಓ, ಬತ್ತೀನಿ ಕಣವೋ, ಟೈಮ್ ಆಗೋಯ್ತು, ಬತ್ತೀನಿ. <laughs> ಸರಿ, ನಡಿ ನಡಿ. ಅದ್ಯಾಕ್ಲ ಮಗ ಹಂಗೆ ಮಾತಾಡ್ಬಿಟ್ಟಲ್ಲ, ಅದ್ಯಾಕ್ಲ? ನಿನ್ನ ಮಗಳು ನೋಡವ ನವರಂಗಿ ಆಟವ ಹೆಂಗ ಆಡ್ತಾವಳೆ. ಆ ಕೈಯಲ್ಲಿ ಕತ್ತಲಿ ಮೂಗಲಿ ಕಿವಿಲಿ ಎಲ್ಲನೂ ಬಿಚ್ಚಿ ಮಾಡ್ಬಿಟ್ಟು ಬಂದವಳಲ್ಲ. ಬೌಳಿಸೋರಿಲ್ಲ, ಗೋಳ್ ಕೇಳೋರಿಲ್ಲ ಅನ್ಕಂದು ನಿನ್ನ ಮಗ ಸರಿ ನಾಟಕಕ್ಕೆ ಸರಿಯಾಗಿ ಆಡ್ತಾಳೆ ನಾಟಕಕ್ಕನ. ಸಾದ್ರಮೆ ನಾಟಕ ಆಡ್ತಾಳಲ್ಲ ಸರಿಯಾಗಿ. ಬಾಗ ಬೇಕಂತಲ್ಲ, ಬಾಗ ಕೊಟ್ಟು ಕಳ್ಸಕ್ಕಿಲ್ವವ? ಆದ್ರೂ ಒಸಿ ಸಮಾಧಾನದಿಂದ ಮಾತಾಡ್ಬೋದಿತ್ತೇನಪ್ಪ. ಅವ್ವ ನಡಿ, ನಿಂಗೆ ಗೊತ್ತಾಗೋದಿಲ್ಲ ಕಣ, ಕೈಕಾಲು ತೊಳ್ಕೊ ಬರ್ತೀನಿ. ಇಟ್ಟಿ ಇಟ್ಟಿ ಕೊಡು ನಡಿ, ಉಣ್ಬೇಕು, ಉಂಡ್ಬಿಟ್ಟು ಗಾದೆ ತಗೋಬೇಕು. ನಮ್ಮ ಪಾಡ್ ನಮ್ಗಾಗ ಕೂತದೆ ಕಣ. ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನೋಂಗಿಲ್ಲ, ನಮ್ಮ ಕೆಲಸ ನಾವು ಮಾಡಬೇಕು ಕಣ. ಇಲ್ಲಿ ನೋಡು, ಆ ಅಣ್ಣ ಚೆನ್ನಾಗಿದ್ದಾನೋ ತಮ್ಮ ಚೆನ್ನಾಗಿದ್ದಾನೋ ಅಂತ ಅನ್ಕೊಂಡು ನೋಡ್ಕೊಂಡು ಹೋಗುಮ ಅಂತ ಬರೋದಿಲ್ಲ. ಬಾಗ ಅಂತ ಯಾರ ಕಿವಿಲ್ ಕೇಳೋದೋ ಏನೋ, ಬಾಗ ಕೇಳೋಕೆ ಬಂದವಳಲ್ಲ ಬಾಗುವ. ನಡೆಯವ್ವ, ಎದ್ ನಡಿ ತಟ್ಟಟ್ನೆ. ಹ್ಞೂ ಸರಿ ಹೋಗಪ್ಪ, ಕೈಕಾಲು ತೊಳ್ಕೊ ಬಾ. ಸಾರು ಬಿಸಿಗಿಡ್ತೀನಿ, ಸಾರು ಬಿಸಿ ಮಾಡಿಬಿಟ್ಟು ಈ ಕೊಟ್ಟನು. ನೋಡಿ ಫ್ರೆಂಡ್ಸ್, ಭಾಗ ಬೇಕಂತೆ ಭಾಗವ. ಇನ್ನು ಚೆನ್ನಾಗಿ ಚೆನ್ನಾಗಿರೋ ವೀಡಿಯೋಸ್ನ ಮಾಡಿ ಹಾಕ್ತೀವಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ ಹೀಗೆ. ಹಾಂ, ಬರೋಣೆ, ಬರ್ತೀನಿ ಬರ್ತೀನಿ, ಬಾಯ್ ಬಾಯ್.